ಸಾಲು. ಕಾಲ ಕಾಲ ವಿಚಾರಾದಿ ಪ್ರಕಾಲಿತ ಸದಾತನಂ ಪುರುಷಂ ಪ್ರಕೃತಿಸ್ಥಂಚ ವಂದೇ ವಿಷ್ಣುಮಜೋತ್ತಮಂ. ಕಾಲ ಅಕಾಲ ಮೊದಲಾದ ವಿಚಾರಗಳನ್ನು ಮಾಡುತ್ತಾ ಅನೇಕ ದೀರ್ಘಕಾಲ ಬಾಳುವಂತಹ ವಸ್ತುಗಳನ್ನು ಪ್ರಕಾಲಿತ, ಅದನ್ನು ಮುಗಿಸಿದವನು. ಅವನಿಗೆ ಕಾಲವಸ್ತುತಃ ನಿತ್ಯ ಸ್ವರೂಪ, ದೇಶವೂ ಕೂಡ ಹಾಗೆ, ಇನ್ನು ಆಕಾಶವೂ ಕೂಡ ಹಾಗೆ. ಇದೆಲ್ಲವೂ ಕೂಡ ನಿತ್ಯವಾದರೂ ಅವನಲ್ಲಿ ಅದು ಮುಕ್ತಾಯಗೊಳ್ಳುತ್ತೆ. ಅಂದರೆ ಅದರ ಕಾರ್ಯ ಚಟುವಟಿಕೆ ಲೋಕಕ್ಕೆ ಅನಗತ್ಯವಾದಾಗ ಅದು ಇರುತ್ತೆ. ಆಕಾಶ ಅನ್ನೋದು ಎಲ್ಲೂ ಹೋಗಲ್ಲ, ಕಾಲ ಅನ್ನೋದು ಎಲ್ಲೂ ನಾಶ ಆಗೋದು ಸಾಧ್ಯ ಇಲ್ಲ. ಮತ್ತೇನು ಅಂದರೆ ಆ ಮಹಾಸಾಹಸದ ಚಿಂತನೆಯ ಪರಿಣಾಮವಾಗಿ ಕಾಲದ ಪ್ರಭಾವವನ್ನು ಕಲಿ ಅನುಭವಿಸ್ಲಿಕ್ಕೆ ಅವಕಾಶವೇ ಕೊಡದಂತೆ ಮುಗಿದು ಹೋಗುತ್ತೆ. ಇಂತಹ ವಿಚಿತ್ರ ಚಿಂತನೆಯ ಉಪಾಸನೆಯುಳ್ಳ ವ್ಯಾಖ್ಯ ಚತುರ್ಮುಖನಿಗೂ ಹಿರಿಯನಾದ ಭಗವಂತನನ್ನು ನಾನು ನಮಸ್ಕರಿಸುತ್ತೇನೆ ಅನ್ನುವ ಮಾತಿದೆ. ಇದನ್ನು ಆಚಾರ್ಯರ ಮಾತಿನಲ್ಲಿ, ಗೋವಿಂದಾಚಾರ್ಯರ ಸಾಲಿನಲ್ಲಿ ಕೇಳುವುದಾದರೆ ಇದೇ ಪದ್ಯದ ಕನ್ನಡದ ಭಾವವನ್ನು ದೇಶಕಾಲ ಕಾಲ ದೇಶಾಕಾಶ ಪವಮಾನ ಮುಂತಾದ ನಿತ್ಯ ತತ್ವಗಳನ್ನು ಸಂಹರಿಸು ಸಂಹರಿಪ ಶಕ್ತಿ ಪ್ರಕೃತಿ ದೇವಿಯೊಳಿದ್ದು ಜಗವ ನಡೆಸುವ ಪುರುಷ ಬ್ರಹ್ಮದೇವನಿಗೂ ಹಿರಿಯನಾದವಗೆ ನಮಿಪಂ. ಬ್ರಹ್ಮದೇವನಿಗೂ ಹಿರಿಯನಾದವನಾದ ಚತುರ್ಮುಖನನ್ನ, ಪಂಚಮುಖನನ್ನ, ಬೇರೆ ಬೇರೆ ಆಕಾಶದ ದೇವತೆಗಳನ್ನ ಆಯಾ ರೂಪದಿಂದ ಬಂದು ಭಗವಂತನಲ್ಲಿ ತಮ್ಮನ್ನು ಅರ್ಪಿಸಿಕೊಳ್ಳುವುದನ್ನು ನೆನೀತಾ ಅದೆಲ್ಲವನ್ನು ಸಂಹರಿಸುವ ಶಕ್ತಿಯಾಗಿ, ಅಯ್ಯೋ ಸಂಹರಿಸಿಬಿಡ್ತಾನೆ ಅಂತ ಓಡ್ ಹೋಗಲ್ಲ ಅವ್ರು ಯಾರು, ಭಗವಂತನಲ್ಲೇ ನೆಲೆಗೊಳ್ಳುತ್ತಾರೆ. ಹೀಗೆ ಕಾಲದೇಶ ಆಕಾಶ ಪವಮಾನ ಮುಂತಾದ ನಿತ್ಯ ತತ್ವಗಳನ್ನು ಸಂಹರಿಸ ಸಂಹರಿಪ ಶಕ್ತಿ.
ಸಂಹರಿಸುವುದು ಅಂದ್ರೆ ಏನು? ಸಮ್ಯಕ್ ಹರಣ, ತನ್ನಲ್ಲಿ ಎಳೆದುಕೊಳ್ಳುವುದು ಅಂತ ಅಷ್ಟೇ ಅರ್ಥ ಹೊರತು ಕನ್ನಡದಲ್ಲಿ ನಾವು ಇಲ್ಲವಾಗಿಸುವುದು ಅನ್ನೋ ಶಬ್ದಾರ್ಥ ಎಲ್ಲೂ ಇಲ್ಲ. ಈ ಸಂಹಾರದ ವಿವಿಧ ಪ್ರಕಾರಗಳನ್ನು ನಿರೂಪಣೆ ಮಾಡ್ತಾರೆ, ಅಲ್ಲೂ ಕೂಡ ಅದರ ಸುಳಿವೂ ಇಲ್ಲ. ಹಾಗಾಗಿ ಪ್ರಕಾಲಿತ ಸದಾತನಂ, ಪ್ರಕಾಲಿತ ಅಂದರೆ ನಾಶಗೊಳಿಸುವುದು, ಪೂರ್ತಿ ಪ್ರಮಾಣದಲ್ಲಿ ನೆಲೆಗೊಳಿಸುವ ಶಕ್ತಿಯನ್ನ ಪ್ರಕೃತಿಯಲ್ಲಿಯೂ ಇದ್ದು ನಡೆತ ನಡೀತಾನೆ ಅಂತನ್ನುವುದು ನಮಸ್ಕಾರದ ಅರ್ಹತೆಗೆ ಸಿಕ್ಕಿದಂತಹ ಯೋಗ್ಯತೆ. ಪುರುಷನಾಗಿದ್ದಾನೆ, ಪ್ರಕೃತಿಯಲ್ಲಿ ತನಗೆ ವೈಯಕ್ತಿಕವಾದ ಪ್ರಕೃತಿಯ ಸಂಬಂಧ ಬೇಕಿಲ್ಲದೇ ಇದ್ರೂ ಅದರಲ್ಲಿ ನೆಲೆಸಿ ನಮಗೋಸ್ಕರ ಪ್ರಕೃತಿಯ ಪರಿಣಾಮವನ್ನ ಸಾಧನೆಗೆ ಅನುಕೂಲಕರವಾಗುವಂತೆ ನಡೆಸ್ತಾ ಇದ್ದಾನೆ. ಈ ಪ್ರಕೃತಿಯನ್ನ ಪರಮಾತ್ಮ ಆದೇಶಿಸಿದಂತೆ ಬಳಸಿಕೊಂಡು ಲೋಕದ ಜನ್ ಸೃಷ್ಟಿ ಸ್ಥಿತ್ಯಾದಿಗಳ ಭಗವಂತನ ಮಹಾಕಾರ್ಯಕ್ಕೆ ನಂದೂ ಒಂದು ಕಾಣಿಕೆ ಎನ್ನುವ ಅರ್ಥದಲ್ಲಿ ಸೃಷ್ಟಿಯ ಪ್ರಕ್ರಿಯೆಯಲ್ಲಿ ಚತುರ್ಮುಖನ, ಪಂಚಮುಖನ, ಪ್ರಕೃತಿ ಮಾನಿನಿಯ ಮನಸ್ಸಿನಲ್ಲಿಟ್ಟುಕೊಂಡು ಏಕಚಿಂ ಏಕಮುಖನಾಗಿ ಯೋಚಿಸದೆ ಸಮಗ್ರ ದೃಷ್ಟಿಯಿಂದ ದೇವತೆಗಳ ಭಗವಂತನ ಸಂಬಂಧವನ್ನು ಅರ್ಥೈಸಿಕೊಂಡು ಮುಂದುವರಿಯುವುದರಲ್ಲಿ ಹೆಚ್ಚು. ಏಕೆಂದರೆ ಅಜೋತ್ತಮ ಅನ್ನುವ ಶಬ್ದ ಅಜೇಶು ಉತ್ತಮ, ಯಾರೆಲ್ಲ ಬೇರೆ ಬೇರೆ ಕಾರಣದಿಂದ ತಮ್ಮ ಜೀವನದಲ್ಲಿ ಎತ್ತರದ ಸ್ಥಾನವನ್ನು ಹೊಂದಿದ್ದಾರೋ ಅವರೆಲ್ಲರೂ ಕೂಡ ಅಸ್ಮಾತ್ ಜಾಯತೆ, ಇವನಿಂದಲೇ ಹುಟ್ಟಿದವರು. ಅಂತ ಹುಟ್ಟಿದವರೆಲ್ಲರಿಗೂ ಕೂಡ ನೆಟ್ಟಗೆ ತಲೆ ಎತ್ತಿ ಭಗವಂತನ ಕಡೆಗೆ ತಮ್ಮ ಕೊಟ್ಟ ಕೊನೆಯ ನೆನಪನ್ನೂ ಕೂಡ ಕೊಟ್ಟು ಕಾಡುವಂತೆ ಇರುವ ಭಗವಂತನ ರೂಪವನ್ನು ನೆನೆಯುತ್ತೇನೆ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇಷ್ಟು ಇವತ್ತು ಚಿಂತಿಸಬೇಕಾದ ಸಂಗತಿ. ಮತ್ತೆ ಮುಂದಿನ ಚಿಂತನೆಯನ್ನ ನಾಳೆಯ ಅನುಸಂಧಾನದಲ್ಲಿ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.